ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. Gruhalakshmi yojana ಏಳನೇ ಕಂತಿನ ಹಣದಲ್ಲಿ ಒಂದು ಗುಡ್‌ನ್ಯೂಸ್ ಇದೆ. ಈಗಾಗಲೇ ಒಂದು ಕಂತಿನ ಹಣ ಬಂದಿಲ್ಲದವರಿಗೂ ಕೂಡ ಒಂದು ಮಾಹಿತಿ ಇದೆ. ಅಂದರೆ ಇದುವರೆಗೂ ಒಂದು ಕಂತಿನ ಹಣ ಬರದವರು ಏನು ಮಾಡಬೇಕು, ಏನು ಮಾಡಿದ್ರೆ ಹಣ ಬರುತ್ತೆ ಅನ್ನೋ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಏಳನೇ ಕಂತಿನ ಹಣ ಬಿಡುಗಡೆಯ ಬಗ್ಗೆ ಹಲವು ಪ್ರಶ್ನೆಗಳಿತ್ತು. ವಿರೋಧ ಪಕ್ಷದವರು ನೀವು ಜನರಿಗೆ ಸರಿಯಾಗಿ ಹಣ ಕೊಡ್ತಾ ಇಲ್ಲ, ಹಾಗಾಗಿ Gruhalakshmi yojana ನಿಲ್ಲಿಸಿ ಅಂತೆಲ್ಲ ಹೇಳ್ತಿತ್ತು. ಆದರೆ Gruhalakshmi yojana ಯಾವತ್ತಿಗೂ ನಿಲ್ಲೋದಿಲ್ಲ ಅನ್ನೋದು ಸತ್ಯ. ಇನ್ನು ಏಳನೇ ಕಂತಿನ ಹಣ ಬಿಡುಗಡೆಯಾಗಲು ಇನ್ನೂ ಸ್ವಲ್ಪ ಸಮಯ ಬೇಕಾಗುತ್ತೆ ಸರ್ಕಾರಕ್ಕೆ. ಯಾಕೆ ಅಂದ್ರೆ ಆರನೇ ಕಂತಿನವರೆಗೂ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಒಂದು ಕೋಟಿ ಹದಿಮೂರು ಲಕ್ಷ ಜನ ಆಗಿತ್ತು. ಆದರೆ ಈ ಏಳನೇ ಕಂತಿನ ಸಮಯದಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಒಂದು ಕೋಟಿ ಹದಿನೆಂಟು ಲಕ್ಷ ಆಗಿದೆ. ಅಂದ್ರೆ ಐದು ಲಕ್ಷ ಫಲಾನುಭವಿಗಳು ಹೆಚ್ಚಾಗಿದ್ದಾರೆ. ಆದ ಮೇಲೆ ಏಳನೇ ಕಂತಿನ ಹಣ ಜಮಾ ಮಾಡಲು ಇನ್ನೂ ಹೆಚ್ಚಿನ ಹಣ ಬೇಕಾಗುತ್ತೆ ಅಲ್ವಾ? ಹಾಗಾಗಿ ರಾಜ್ಯ ಸರ್ಕಾರ ಒಂದು ಕೊಟೇಶನ್ ರೆಡಿ ಮಾಡಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದೆ. ಆ ಕೊಟೇಶನ್ನಲ್ಲಿ ಈ ಏಳನೇ ಕಂತಿನಲ್ಲಿ ಎಷ್ಟು ಜನ ಫಲಾನುಭವಿಗಳು ಹೆಚ್ಚಾಗಿದ್ದಾರೆ, ಎಷ್ಟು ಹೆಚ್ಚುವರಿ ಹಣ ಬೇಕಾಗುತ್ತೆ ಅಂತ ಕೊಟೇಶನ್ ಹಣಕಾಸು ಇಲಾಖೆಗೆ ಕೊಟ್ಟರೆ ಹಣಕಾಸು ಇಲಾಖೆ ಹಣ ಬಿಡುಗಡೆ ಮಾಡುತ್ತೆ. ಇದು ಒಂದು ಪ್ರೊಸೀಜರ್, ಇದು ಪ್ರತಿ ತಿಂಗಳು ನಡೆಯುವಂಥದ್ದು. ಹಾಗಾಗಿ ಇನ್ನು ಒಂದು ವಾರದೊಳಗೆ ಏಳನೇ ಕಂತಿನ ಹಣ ಬಿಡುಗಡೆಯಾಗುತ್ತದೆ. ಇನ್ನು ಇದುವರೆಗೂ ಒಂದು ಕಂತಿನ ಹಣ ಬಂದಿಲ್ಲದವರಿಗೆ ಸರ್ಕಾರ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ತೆರೆಯಲು ಹೇಳಿದೆ. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿ ಆಧಾರ್ ಸೀಡಿಂಗ್ ಮಾಡಿಸಿದರೆ ನಿಮ್ಮ ಹಳೆಯ ಪೆಂಡಿಂಗ್ ಹಣ ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದೆ. ಬಸವಪಟ್ಟಣ ಎಂಬ ಗ್ರಾಮದಲ್ಲಿ ಅಕೌಂಟ್ ಸರಿ ಇಲ್ಲದೆ ಹಣ ಬರದ ಫಲಾನುಭವಿಗಳು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿದ ಕೆಲವೇ ದಿನಗಳಲ್ಲಿ ಹಣ ಬರಲು ಶುರುವಾಗಿದೆಯಂತೆ. ಹಳೆಯ ಪೆಂಡಿಂಗ್ ಹಣ ಕೂಡ ಸಿಕ್ಕಿದೆ ಅಂತ ಅಲ್ಲಿನ ಪೋಸ್ಟ್ ಆಫೀಸ್ನ ಅಧಿಕಾರಿಗಳು ತಿಳಿಸಿದ್ದಾರೆ. ಒಂದು ಊರಲ್ಲಿ ಹಣ ಬರದ ಎಂಟು ಹತ್ತು ಜನರು ಇದ್ರೆ ಪೋಸ್ಟ್ ಆಫೀಸ್ನ ಸಿಬ್ಬಂದಿಗಳು ಅವರ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಅಕೌಂಟ್ ಓಪನ್ ಮಾಡಿ ಕೊಡುತ್ತೆ. ಬಸವಪಟ್ಟಣದಲ್ಲೂ ಹಾಗೇ ಆಗಿದೆ. ಹಾಗಾಗಿನೇ ಅವರೆಲ್ಲರಿಗೂ ಪೆಂಡಿಂಗ್ ಹಣ ಸಮೇತ ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ. ನಿಮಗೂ ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ ಅವರೆಲ್ಲರೂ ಈ ಒಂದು ಕೆಲಸ ಮಾಡಿ, ನಿಮಗೆ ಹಣ ಬಂದೇ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ಈ ಹೊತ್ತಿನ ಮಾಹಿತಿ. ನಾನು ಕೊಟ್ಟಂತ ಮಾಹಿತಿ ಸಂಪೂರ್ಣವಾಗಿದೆ, ಹಾಗೇನೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.